इस प्रकार की सरकार मैंने सार्वजनिक जीवन में आजादी के बाद एक भी नहीं।
ಸಿದ್ದರಾಮಯ್ಯನವರ ಸರ್ಕಾರದಂತ ಭ್ರಷ್ಟ ಸರ್ಕಾರ ದೇಶದಲ್ಲೇ ಇಲ್ಲ. ಯಾರೀ ಮಾತು ಹೇಳಿರೋರು? ಬಿಜೆಪಿಯ ಅಧ್ಯಕ್ಷ, ಗುಜರಾತ್ನ ಗೃಹ ಸಚಿವರಾಗಿದ್ದಾಗ ಜೈಲ್ಗೆ ಹೋಗಿದ್ದಂತ ಅಮಿತ್ ಶಾ ಹೇಳ್ತಕ್ಕಂಥ ಮಾತು. ಪಕ್ಕದಲ್ಲಿ ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ, ಕೃಷ್ಣಯ್ಯ ಶೆಟ್ಟಿ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಇವರನ್ನು ಪಕ್ಕದಲ್ಲೇ ಕುಳಿಸ್ಕೊಂಡು ಇವ್ರು ಏನ್ ಮಾಡಿದ್ರು ಅಂತ ಜ್ಞಾಪಕ ಆಗ್ಲಿಲ್ವಾ? ಜೈಲ್ಗೆ ಹೋದವರು ಯಡಿಯೂರಪ್ಪ ಜೈಲ್ಗೆ ಹೋದದ್ದು ಜ್ಞಾಪಕ ಆಗ್ಲಿಲ್ವಾ? ಅಮಿತ್ ಶಾ ಅವರೇ, ನೀವು ಜೈಲ್ಗೆ ಹೋದದನ್ನ ಮರೆತು ಬಿಟ್ರ?
कि ये जो 1,30,000 करोड़ और 80,000 करोड़ आपको ज्यादा मिला, वो आपने कहां डाला है?
ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣವನ್ನ ಖರ್ಚು ಮಾಡಿಲ್ಲ. 2,39,000 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಅದಕ್ಕೆ ಲೆಕ್ಕ ಕೊಡಬೇಕು ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ನಾನ್ ಕೇಳ್ತೀನಿ ಅಮಿತ್ ಶಾ ಅವರೇ, ನೀವು ಯಾರ್ರಿ ನಮ್ ಲೆಕ್ಕ ಕೇಳಕ್ಕೆ? ನೀವು ಯಾರ್ರಿ? I am answerable to the people of Karnataka. I am answerable to the Karnataka legislature, not to you, Mister Amit Shah ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಮಿತ್ ಶಾ ಅವರ ಅಜ್ಞಾನ ಅಂತ ಅನ್ಕೊಂಡಿದ್ದೀನಿ ನಾನು. ಕೇಂದ್ರ ಸರ್ಕಾರಕ್ಕೆ ರಾಜ್ಯಗಳಿಂದ ಬರ್ತಕ್ಕಂಥ ತೆರಿಗೆಗಳು, ಅದು ಇನ್ಕಮ್ ಟ್ಯಾಕ್ಸ್ ಆಗ್ಬಹುದು, ಅಬಕಾರಿ ತೆರಿಗೆ ಆಗ್ಬಹುದು, ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್ ಆಗ್ಬಹುದು, ಎಲ್ಲ ಟ್ಯಾಕ್ಸ್ಗಳು ಕೂಡ ಕರ್ನಾಟಕದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗ್ತವೆ. ಈ ತೆರಿಗೆನಲ್ಲಿ ರಾಜ್ಯಗಳಿಗೆ ಪಾಲ್ ಕೊಡಬೇಕು ಅಂತೇಳಿ ಹಣಕಾಸಿನ ಆಯೋಗವನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಇವತ್ತಿನವರೆಗೆ 3 ವರ್ಷದಲ್ಲಿ ನಮಗೆ ಅವರು ಬಿಡುಗಡೆ ಮಾಡಬೇಕಾಗಿದ್ದದ್ದು 1,02,000 ಕೋಟಿ. ಇದು ನಮ್ಮ ಪಾಲು, ನಮಗೆ ನ್ಯಾಯಯುತವಾಗಿ ಬರಬೇಕಾದಂತ ಪಾಲು, ಕರ್ನಾಟಕದಲ್ಲಿ ವಸೂಲಾದಂತ ತೆರಿಗೆ, ಇದರಲ್ಲಿ ನಮ್ಮ ಪಾಲು. ಇದರಲ್ಲಿ ಆದ್ರೆ ಕೊಟ್ಟಿರ್ತಕ್ಕಂಥದ್ದು ಅವರು ಕೇವಲ 92,340 ಕೋಟಿ. ನಮಗೆ ನಿಗದಿ ಮಾಡಿದ್ದಂಥದ್ರಲ್ಲೇ 10,600 ಕೋಟಿ ರೂಪಾಯಿಗಳನ್ನು ಕೊಟ್ಟಿಲ್ಲ. ನಿಮ್ಗೇನಾದ್ರೂ ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಬರಬೇಕಾದ್ರೆ 10,000 ಕೋಟಿ ಕೊಡಿಸ್ರಿ ಮೊದಲು. ಇದನ್ನ ಕೇಳಿದ್ರೆ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರದಲ್ಲಿ ಇದನ್ನ ಕೇಳಕ್ ನೀವ್ ಯಾರಪ್ಪ Amit Shah? It is our share, it's our right, constitution entitled to get it. ಅದನ್ನ ಕೇಳಕ್ಕೆ ಇವ್ರು ಯಾರು? ಇವ್ರು ಯಾರು ಅದನ್ನ ಕೇಳಕ್ಕೆ? ಇಲ್ಲಿ ಬಂದು ಸುಳ್ಳು ಹೇಳ್ತೀರಾ?